ಹೆಗ್ಡೆಯವ್ರ ಹತ್ರ ಹೋಗ್ತಾ ಇದ್ದೀವಿ. ದಾನಿಗಳ ಸಹಾಯದಿಂದ ಕಟ್ಟೋದು, ಸಿ ಎಸ್ ಆರ್ ಫಂಡಿಂದ ಕಟ್ಟೋದು ಮಾಡ್ತಾ ಇದ್ದೀವಿ. ಈ ವರ್ಷ ಪ್ರತಿ ತಿಂಗಳು ಒಂದು ಸಲ ತಪ್ಪದಾಗೆ ನಾವು I L checkup ಮಾಡಿದ್ದೀವಿ. ಇದೆಲ್ಲವೂ ಕೂಡ ಅರವತ್ತೆಂಟು ಲಕ್ಷ ಖರ್ಚಾಗಿದೆ ಈ ವರ್ಷ ನಮಗೆ. ಅರವತ್ತೆಂಟು ಲಕ್ಷ, ಮೂರ್ ಸಾವಿರದ ನೂರೈವತ್ತು ಜನ ಕಣ್ಣು ಕೊಟ್ಟಿದ್ದಾರೆ. ಕಣ್ಣನ್ನು ದಾನ ತಗೊಂಡಿದ್ದೀವಿ. ಆ ಒಬ್ಬ ಕಣ್ಣು ನಾಲ್ಕು ಜನರಿಗೆ ಅವಕಾಶ ಆಗುತ್ತೆ. ಅದು ನಿರಂತರವಾಗಿ ಎಂ ಬಿ ಗುರುದೇವನವರು ಮಾಡ್ಕೊಂಡು ಬಂದಿದ್ದಾರೆ. ಅದೆಲ್ಲವೂ ಕೂಡ ಸತತವಾಗಿ ನಮ್ಮ ಲಯನ್ಸ್ ಕ್ಲಬ್ನವರು ಪ್ರತಿಯೊಬ್ಬರು ಇದು ದೇವರ ಸೇವೆ, ಜನರ ಸೇವೆಯೇ ಜನಾರ್ದನ ಸೇವೆ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇಷ್ಟು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಅಧ್ಯಕ್ಷರಿಗೆ.
ಈಗಾಗಲೇ ನಮ್ಮ ನಾಕಲಗೋಡು ರವಿ ಅವರು ಸವಿಸ್ತಾರವಾಗಿ ಹೇಳಿದರು. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ರಾಜ್ಯ ಗೌರವಾಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ನಮ್ಮ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಚಟುವಟಿಕೆ ಮತ್ತು ಕಾರ್ಯಕ್ರಮಗಳ ಬಗ್ಗೆ ತಮ್ಮ ಮುಂದೆ ಒಂದೆರಡು ಮಾತನಾಡಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇನೆ. ಐದನೇ ವರ್ಷದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಮ್ಮೇಳನವನ್ನು ಯಾದಗಿರಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿ ಅತ್ಯಂತ ಕೀರ್ತಿಪ್ರಾಯವಾದಂತಹ ಒಂದು ಕಾರ್ಯಕ್ರಮವನ್ನು ಇದೀಗ ತಾನೇ ಡಿಸೆಂಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ಮುಗಿಸಿದ್ದೇವೆ. ಹಾಸನದಲ್ಲಿ ಏಪ್ರಿಲ್, ಮೇ ಅಥವಾ ಜೂನ್ ತಿಂಗಳಲ್ಲಿ, ಮೂರು ತಿಂಗಳಲ್ಲಿ ಯಾವುದಾದ್ರೂ ಒಂದು ಸಮಯ ನಿಗದಿಯಾಗುವಂಥದ್ದಿದೆ. ರಾಷ್ಟ್ರಪತಿಗಳನ್ನು ಕರೆಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ರಾಷ್ಟ್ರಪತಿಗಳನ್ನು ಕರೆಸುವಂತಹ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಾಸನ ಜಿಲ್ಲೆಯ ಆಲೂರಿನವರೇ ಆದಂತಹ ಇಸ್ರೋ ಚೇರ್ಮನ್ ಆಗಿದ್ದಂತಹ ಎಸ್ ಕಿರಣ್ ಕುಮಾರ್ ಅವರು ಅದರ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸ್ತಾ ಇದ್ದಾರೆ. ರಾಷ್ಟ್ರಪತಿಗಳ ಕಾರ್ಯಕ್ರಮ ನಿಶ್ಚಯ ಆಗುವಂಥದ್ದು ಬಹುತೇಕ ಖಚಿತವಾಗಿದೆ. ಈಗಾಗಲೇ ಒಂದು ಪೂರ್ವಭಾವಿ ಸಭೆಯನ್ನ ಮತ್ತು ಸ್ಥಳ ಪರಿಶೀಲನೆಯನ್ನ ಈಗಾಗಲೇ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತಹ ನಟರಾಜ್ರವರ ನೇತೃತ್ವದಲ್ಲಿ ನಾನು, ನಾಕಲಗೋಡು ರವಿಯವರು, ನಟರಾಜ್ರವರು ಮತ್ತು ಇನ್ನಿತರ ಎಲ್ಲ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಪದಾಧಿಕಾರಿಗಳು ಪುಷ್ಪಗಿರಿಗೆ ಹೋಗಿ ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಅಲ್ಲಿಯ ಸಭಾಂಗಣವನ್ನ ಮತ್ತು ಅಲ್ಲಿಯ ವಾತಾವರಣವನ್ನೆಲ್ಲ ನೋಡಿ ಬಂದಿದ್ದೇವೆ. ಸುಮಾರು ಸಾವಿರದ ಇನ್ನೂರ ಅರವತ್ತು ಮಕ್ಕಳಿಗೆ ನಾನು ವಿಜ್ಞಾನಿ ಸ್ವಯಂ ಟೆಲಿಸ್ಕೋಪನ್ನು ತಯಾರು ಮಾಡಿ ಅದರ ಅಂಶಗಳನ್ನು ಮನವರಿಕೆ ಮಾಡಿಕೊಂಡು ಆತ ವಿಜ್ಞಾನಿ ಅನ್ನುವಂಥ ಒಂದು ಹೆಮ್ಮೆಯನ್ನ ಅನುಭವಿಸುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಅದು. ಈಗಾಗಲೇ ಅದನ್ನು ನಾವು ದೊಡ್ಡಬಳ್ಳಾಪುರದ ಸ್ಕೌಟ್ ಅಂಡ್ ಗೈಡ್ಸ್ನ ಬೆಸೆಂಟ್ ಪಾರ್ಕ್ನಲ್ಲಿ ಮಾಡಿದ್ವಿ. ಸುಮಾರು ಮೂರ್ನಾಲ್ಕು ತಿಂಗಳ ಹಿಂದೆ ಮಾಡಿದ್ವಿ. ನೂರ ಅರವತ್ತು ಮಕ್ಕಳು ಭಾಗವಹಿಸಿದ್ರು. ನಮ್ಮ ಹಾಸನದಿಂದ ಅತಿ ಹೆಚ್ಚು ಮಕ್ಕಳು ಭಾಗವಹಿಸಿದಂತಹ ಕೀರ್ತಿ ಕೂಡ ನಮ್ಮ ಹಾಸನ ಜಿಲ್ಲೆಯ ಸುಮಾರು ಇಪ್ಪತ್ತಾರು ಮಕ್ಕಳುಗಳು ಭಾಗವಹಿಸಿದ್ರು. ಅವರೇ ಎಲ್ಲ ಪರಿಕರಗಳನ್ನ ಜೊತೆ ಮಾಡಿಕೊಂಡು ಅವರೇ ಟೆಲಿಸ್ಕೋಪ್ ಅನ್ನ ತಯಾರಿಸುವಂತಹ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ. ಮಕ್ಕಳಲ್ಲಿ ಬಾಲ್ಯದಿಂದನೇ ವೈಜ್ಞಾನಿಕ ಮನೋಭಾವವನ್ನ ಬಿತ್ತುವಂತಹ ಈ ಒಂದು ಕಾರ್ಯಕ್ರಮ ಇದು. ಅದನ್ನ ಬೃಹತ್ ಮಟ್ಟದಲ್ಲಿ ರಾಷ್ಟ್ರಪತಿಗಳಿಂದನೇ ಉದ್ಘಾಟನೆ ಮಾಡಿಸಿ ರಾಷ್ಟ್ರಪತಿಗಳಿಂದನೇ ಪ್ರಶಸ್ತಿ ಕೊಡಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಹುಲಿಕಲ್ ನಟರಾಜರವರು ಆ ನಿಟ್ಟಿನಲ್ಲಿ ಕ್ರಮ ವಹಿಸಿದ್ದಾರೆ. ಇದಕ್ಕೆ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂತಹ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸರ್ಕಾರದಿಂದ ಅನುದಾನವನ್ನು ಕೊಡಿಸುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಈ ಬಾರಿಯ ಆಯವ್ಯಯದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿಗೆ ವೈಜ್ಞಾನಿಕ ವಿಚಾರಗಳಿಗಾಗಿ ಸುಮಾರು ಐನೂರ ಐವತ್ತೈದು ಲಕ್ಷ ರೂಗಳನ್ನ ಮೀಸಲಿಡಬೇಕು ಅಂತ ಕೂಡ ಅವರ ಇತ್ತೀಚೆಗೆ ಕಳೆದ ಹದಿನೈದು ದಿನಗಳಲ್ಲಿ ಅವರ ಮನೆಯಲ್ಲಿ ಒಂದು ಸಭೆ ನಡೀತು. ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಎಲ್ಲ ರಾಜ್ಯದ ಮತ್ತು ಜಿಲ್ಲೆಯ ಪದಾಧಿಕಾರಿಗಳನ್ನ ಒಳಗೊಂಡಂತ ಒಂದು ಸಭೆ ನಡೀತು. ಆ ನಿಜವಾಗ್ಲೂ ಸತೀಶ್ ಜಾರಕಿಹೊಳಿ ಅವರ ಒಂದು ಮನಸ್ಥಿತಿಯನ್ನ ನೋಡಿದ್ರೆ ಈ ಒಂದು ವೈಜ್ಞಾನಿಕ ಪರಿಷತ್ತು ಯಾವ ಮಟ್ಟಕ್ಕೆ ಮುಂದೆ ಹೋಗುತ್ತೆ ಅನ್ನುವಂಥದ್ದನ್ನ ನಾವು ಕೂಡ ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವತ್ತಿನ ಅವರ ಕಾರ್ಯಚಟುವಟಿಕೆ ತುಂಬಾ ಬಿಸಿ ಶೆಡ್ಯೂಲ್. ಆದ್ರೆ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಕಾರ್ಯಕ್ರಮ ಇದೆ ಅಂತ ಅಂತ ಅಂತಿದ್ದಂಗೆನೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ಬದಿಗೊತ್ತಿ ಆ ಕಾರ್ಯಕ್ರಮದಲ್ಲಿ ಸುಮಾರು ಮೂರು ಗಂಟೆಗಳು ಕೂಡ ಹೆಚ್ಚು ಕಾಲ ಆ ಸಭೆಯಲ್ಲಿ ಭಾಗವಹಿಸಿ ನನ್ನಿಂದ ಏನಾಗಬೇಕು, ಸರ್ಕಾರದಿಂದ ಏನಾಗಬೇಕು. ಈಗಾಗಲೇ ನಮ್ಮ ಡಾಕ್ಟರ್ ನಟರಾಜ್ರವರು ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯ ಕರ್ನಾಟಕ ಸರ್ಕಾರದ ನಾಮನಿರ್ದೇಶಿತ ಸದಸ್ಯರು ಕೂಡ. ಆ ಸಮಿತಿಯಿಂದ ಏನಾಗಬೇಕು, ನಾನು ಯಾವ ಮಂತ್ರಿಗಳಿಗೆ ಏನು ಹೇಳಬೇಕು ಅನ್ನುವಂಥ ರೀತಿಯಲ್ಲಿ ಅತ್ಯಂತ ಚುರುಕಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತಹ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಹಾಗಾಗಿ ಈ ಒಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಈ ಎಲ್ಲ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಯಶಸ್ವಿ ಆಗ್ತದೆ. ಇವತ್ತು ಲಯನ್ಸ್ ಕ್ಲಬ್ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಇರುವಂತಹ ಒಂದು ಸೇವಾ ಸಂಸ್ಥೆ. ಲಯನ್ಸ್ ಸಂಸ್ಥೆ ಇಲ್ಲದೆ ಇರುವಂತಹ ಊರೇ ಇಲ್ಲ. ಆ ರೀತಿ ಲಯನ್ಸ್ ಕೆಲಸ ಮಾಡ್ತಾ ಇದೆ. ಮೆಲ್ವಿನ್ ಜೋನ್ಸ್ ರವರು ಅವತ್ತೇನೆ ದೂರದೃಷ್ಟಿಯಿಂದ ಈ ಒಂದು ಸಂಸ್ಥೆಯನ್ನ ಮಾಡಿ ಇವತ್ತು ಸೇವಾ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆಯನ್ನ ಮಾಡಿರುವಂತಹ ಈ ಒಂದು ಲಯನ್ಸ್ ಸೇವಾ ಸಂಸ್ಥೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಒಟ್ಟಿಗೆ ಕೈ ಜೋಡಿಸಿ ಮುಂದೆ ಈ ಒಂದು ಬಾಲ್ಯದಿಂದನೇ ವಿದ್ಯಾರ್ಥಿಗಳಲ್ಲಿ ಒಂದು ವೈಚಾರಿಕ ಮನೋಭಾವ, ವೈಜ್ಞಾನಿಕ ಮನೋಭಾವವನ್ನು ಬಿತ್ತುವಂತಹ ಚಟುವಟಿಕೆಯಲ್ಲಿ ತಾವೆಲ್ಲ ಸಹಕರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ತಾ.
ಬೇರೆ ಯಾರು ಕ್ಲಬ್, ಇವನ್ my clubs also ನಾವು ಕಲಿಯೋದು ಸಾಕಷ್ಟಿದೆ. ಸಾಕಷ್ಟು ಹಂಡ್ರೆಡ್ ಪರ್ಸೆಂಟ್ ಕಲಿಬೇಕು ಅಂತ ನಾನು ಗಂಟೆಗಟ್ಟಲೆ ಹೇಳ್ತೀನಿ. ನಾನು ಅವರಿಗೆ ನನ್ನ ಶಿರಸಾ ವಹಿಸಿ ನಾನು ನಮಸ್ಕಾರ ಮಾಡ್ತೇನೆ ಕ್ಲಬ್ಗೆ. ಧನ್ಯವಾದಗಳು ಸರ್. ವೆರಿ.